Hello everyone, welcome back to my channel. ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತೊಂದು ಒಳ್ಳೆ ಟಿಪ್ಸ್ ಜೊತೆ ಬಂದಿದ್ದೀನಿ, ತುಂಬಾ ಯೂಸ್ಫುಲ್ ಆಗುವಂತಹ ಟಿಪ್ಸು. ಅದಕ್ಕೂ ಮೊದಲು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ಲೈಕನ್ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋ ಕೊನೆ ತನಕ ಸ್ಕಿಪ್ ಮಾಡದೆ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ. ಇಲ್ಲಿ ನಾನು ಆಲೂಗೆಡ್ಡೆ ತಗೊಂಡಿದ್ದೀನಿ. ಇದನ್ನು ಯಾವ ರೀತಿ ಸಿಪ್ಪೆ ಬಿಡಿಸೋದು ಅಂತ ತೋರಿಸ್ತಾ ಇದ್ದೀನಿ. ಆಲೂಗೆಡ್ಡೆನ ಈ ರೀತಿ ಚೆನ್ನಾಗೆಲ್ಲ ತೊಳೆದು ಒಂದು ಸರಿ ಕುಕ್ಕರಲ್ಲಿ 3 ಸರಿ ಕೂಗಿಸ್ಕೋಬೇಕು, ಬೇಯೋ ತನಕ ಕೂಗಿಸ್ಕೋಬೇಕು. ಈಗ ನಾನು ಸಿಪ್ಪೆ ಎಷ್ಟು ಈಸಿಯಾಗಿ ನೋಡಿ, ಈ ಥರ ಒಂದು ಎಲ್ಲರ ಮನೇಲಿ ಈ ಥರದ್ದು ಒಂದು ಕಂಟೆಂಟ್ ಇದ್ದೇ ಇರುತ್ತೆ. ಈ ಥರ ಬೋಂಡ ಬಜ್ಜಿ ಮಾಡೋದು ಇದ್ದೇ ಇರುತ್ತೆ. ಇದರಲ್ಲಿ ನೋಡಿ ಈ ರೀತಿ ಮಾಡಿದ್ರೆ ಬೇಗ ಸಿಪ್ಪೆ ತೆಗಿಬೋದು. ಇದರಲ್ಲಿ ಎರಡು ಉಪಯುಕ್ತ ಇದೆ ಫ್ರೆಂಡ್ಸ್. ಯಾವ ರೀತಿ ಅಂದರೆ ಒಂದು ಸಿಪ್ಪೆ ತೆಗಿಬೋದು ಮತ್ತು ಕೈ ಹಾಕೊಂಡು ಕಿವುಚೋ ಅವಶ್ಯಕತೆ ಇಲ್ಲ, ಈ ಥರನೇ ಮಾಡ್ಕೋಬೋದು. ನೋಡಿ ಎಷ್ಟು ನೀಟಾಗಿ ಸಿಪ್ಪೆ ತಗೋಬೋದು. ನೋಡಿ ಎರಡು ಯೂಸ್ ಒಂದೇ ಇದರಲ್ಲಿ ಎರಡು ಯೂಸ್ ಇದೆ. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಕೂಡ ಟ್ರೈ ಮಾಡಿ. ಎಷ್ಟೇ ಆಲೂಗಡ್ಡೆ ಇದ್ದರೂ ಈ ರೀತಿ ಮಾಡೋದ್ರಿಂದ ಟೈಮ್ ಸೇವ್ ಆಗುತ್ತೆ ಮತ್ತು ಬೇಗನೆ ಕೆಲಸ ಆಗುತ್ತೆ. ನಾವು ಎಷ್ಟಾದರೂ 1 kg ಎಷ್ಟಾದ್ರು ಇದ್ರೂ ಈ ರೀತಿ ಮಾಡಿಕೊಂಡು ಬೇಗ ಕೆಲಸ ಮುಗಿಸ್ಬೋದು ಫ್ರೆಂಡ್ಸ್. ಇದು ಕೂಡ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ನೋಡಿ ಎಷ್ಟು ಚೆನ್ನಾಗಿ ಎಲ್ಲನೂ ಆಯಿತು. ಈಗ ನೋಡಿ ಸಿಪ್ಪೆ ಕೂಡ ಚೆನ್ನಾಗೆಲ್ಲ ಆದಮೇಲೆ ನೋಡಿ ಎಷ್ಟು ನೀಟಾಗಿ ನೋಡಿ ಈ ರೀತಿ ಕೂಡ ಆಗುತ್ತೆ, ಎಷ್ಟು ನೀಟಾಗಿ ಆಗಿದೆ ಅಂತ. ಈಗ ನಾವು ಪಲ್ಯ ಅಥವಾ ನಾವು ಮಸಾಲೆ ದೋಸೆಗೆ ಮಾಡ್ತೀವಲ್ಲ ಆ ರೀತಿ ಮಾಡ್ಕೋಬೋದು. ಎರಡನೇ ಟಿಪ್ಸ್ ಬಂದು ಈ ರೀತಿ ಬ್ಯಾಗ್ ಚೀಲಗಳಿರುತ್ತೆ, ಆಮೇಲೆ ಹ್ಯಾಂಡಲ್ಗಳಿರಲ್ಲ. ಅದಕ್ಕೆ ನಾವು ಇದು ಈ ಥರ ಯೂಸ್ ಮಾಡಿದ್ರೆ ಒಂದು ಹಗ್ಗ ತಗೊಂಡು ಸ್ವಲ್ಪ ಅದ್ರ ಒಳಗಡೆನೇ ಬಿಟ್ಕೋಬೇಕು. ಮತ್ತು ಅದರಿಂದನೇ ಈ ರೀತಿ ಕಟ್ಟೋದ್ರಿಂದ ನಮಗಿದು ಕೂಡ ಎಷ್ಟೇ ತುಂಬಿದರೂ ಕೂಡ, ಚೀಲ ತುಂಬಿದರೂ ಕೂಡ ಎಷ್ಟು ಈ ರೀತಿ ಆರಾಮಾಗಿ ಕ್ಯಾರಿ ಮಾಡ್ಬೋದು. ತುಂಬಾ ಯೂಸ್ಫುಲ್ ಆಗುತ್ತೆ ಅಂತ ಇದಂತೂ ತುಂಬ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಹ್ಯಾಂಡಲ್ ಇಲ್ಲಾಂದರೂ ಈ ರೀತಿ ಮಾಡ್ಕೋಬೋದು. ಬನ್ನಿ ಮೂರನೇ ಟಿಪ್ಸ್ ಇದು. ಮೊಟ್ಟೆ ಬೇಯಿಸಿರ್ತೀವಿ, ಮೊಟ್ಟೆ ಸಿಪ್ಪೆ ವೇಸ್ಟ್ ಅಂತ ಬಿಸಾಕಿರ್ತೀವಿ. ಆ ರೀತಿ ಮಾಡ್ಕೋಬಾರ್ದು, ಬಿಸಾಕಬಾರ್ದು. ಇದರಿಂದನೂ ಕೂಡ ಒಳ್ಳೆಯ ಉಪಯುಕ್ತ ಮಾಹಿತಿ ಇದೆ ಫ್ರೆಂಡ್ಸ್. ಯಾವ ಥರ ಅಂತಂದರೆ ಇದು ಸಿಪ್ಪೆ ಇದೆಯಲ್ಲ, ಮೊಟ್ಟೆ ಸಿಪ್ಪೆ ಎಲ್ಲ ನಾವು ಗುಲಾಬಿ ಗಿಡ, ಗುಲಾಬಿ ಅಂದರೆ ಯಾರಿಗೆ ತಾನೇ ಇಷ್ಟ ಆಗಲ್ಲ ಹೇಳಿ, ಅದಂತೂ ಗಿಡ ಸಹ ನಾವು ಬೆಳೆಸಿರ್ತೀವಿ. ಅದ್ರ ಬುಡಕ್ಕೆ ಅಂದರೆ ಒಳಗಡೆಗೆ ಹಾಕಬೇಕು. ನಾನು ಆಲ್ರೆಡಿ ಹಾಕಿದ್ದೀನಿ, ಅದರಿಂದ ನಿಮಗೆ ಯೂಸ್ಫುಲ್ ಆಗಲಿ ಅಂತ ವೀಡಿಯೋಗೋಸ್ಕರ ಈ ರೀತಿ ತೋರಿಸ್ತಾ ಇದ್ದೀನಿ. ಇದು ಮಣ್ಣು ಅಗೆದ್ಬಿಟ್ಟು ಅದ್ರ ಒಳಗಡೆ ಹಾಕಿ ಇದು ಮುಚ್ಚಿಡಬೇಕು. ಮುಚ್ಚಿಟ್ಬಿಟ್ಟು ನೀರು ಹಾಕ್ತಾ ಇದ್ದರೆ ತುಂಬಾ ಹೂವು ಬಿಡುತ್ತೆ ಫ್ರೆಂಡ್ಸ್. ಈ ರೀತಿ ಮಾಡೋದ್ರಿಂದ ಹೂವು ಚೆನ್ನಾಗಿ ಹೂವು ಬಿಡುತ್ತೆ, ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್ ಇದಂತೂ. ಫ್ರೆಂಡ್ಸ್, ಸದ್ಯಕ್ಕಂತೂ ನಾನು ಯಾವುದೇ ಗೊಬ್ಬರ ಅಂದರೆ ಕೆಮಿಕಲ್ ಇರೋ ಗೊಬ್ಬರ ಹಾಕಿಲ್ಲ ಇದುವರೆಗೂ. ಈಗ ನಾನು ಬಾಳೆಹಣ್ಣು ಆಲ್ರೆಡಿ ನಾನೊಂದು ವೀಡಿಯೋ ಪೋಸ್ಟ್ ಮಾಡಿದ್ದೀನಿ, ಬಾಳೆಹಣ್ಣು ಸಿಪ್ಪೆಯಿಂದ ಏನೆಲ್ಲ ಯೂಸ್ ಆಗುತ್ತೆ ಅಂತ. ನೋಡಿ, ಈ ರೀತಿ ಒಳಗಡೆ ಹಾಕಿ ಮಣ್ಣು ಮುಚ್ಚಿಬಿಟ್ಟು ನೀರು ಹಾಕಬೇಕು. ಅಂದರೆ ಯಾವತ್ತೂ ಅಷ್ಟೇ ನೀರನ್ನು ಫುಲ್ಲು ಉಯ್ಯೋಕೆ ಹೋಗ್ಬಾರ್ದು, ಚಿಮ್ಕಿಸ್ಬೇಕು ಫ್ರೆಂಡ್ಸ್. ಹಾಗಾದರೆ ನಿಮಗೆ ಎಲೆ ಮೇಲೆಲ್ಲ ಚಿಮ್ಕಿಸ್ಬೇಕು, ಹಾಗಾದರೆ ಚೆನ್ನಾಗಿರುತ್ತೆ. ನೋಡಿ, ಎಷ್ಟು ನೀಟಾಗಿ ಚಿಗುರಿದೆಯಲ್ಲ, ತುಂಬಾ ಚೆನ್ನಾಗಿರುತ್ತೆ. ಹೂವನೂ ಅಷ್ಟೇ ಬಿಡುತ್ತೆ. ಲಾಸ್ಟಲ್ಲಿ ಈರುಳ್ಳಿ ಕೂಡ ಯಾವ ರೀತಿ ಕಟ್ ಮಾಡೋದು ಮತ್ತು ಬೇಗನೆ ನಮಗೆ ಅದು ಕೂಡ ಕೆಲಸ ಮುಗಿಬೇಕು. ಎಷ್ಟೇ 1 ಕೆಜಿ ಗಟ್ಟಲೆ ಇದ್ದರೂ ಕೂಡ ನಾವು ಎಷ್ಟು ಬೇಗ ಆಗುತ್ತೆ ಅಂದರೆ, ಇನ್ನು ಮುಂದೆ ಮುಂದೆ ನೋಡ್ತಾ ಬನ್ನಿ, ನಿಮಗೆ ಆಶ್ಚರ್ಯ ಆಗುತ್ತೆ ಎಷ್ಟು ಚೆನ್ನಾಗಿ ಯೂಸ್ಫುಲ್ ಆಗುತ್ತೆ ಅಂದರೆ. ಈ ರೀತಿ ಇರೋ ಎಲ್ಲ ಸಿಪ್ಪೆ ಬಿಡಿಸ್ಕೊಂಡು ಅದರದ್ದು ಇದೆಲ್ಲ ತೆಗೆದಿಟ್ಬಿಟ್ಟು ನೋಡಿ, ಈ ರೀತಿ ವೇಸ್ಟ್ ಇರುತ್ತಲ್ಲ ಅದನ್ನೆಲ್ಲ ತೆಗೆದ್ಬಿಟ್ಟು ಒಂದು ನಾವು ಚಿಪ್ಸ್ ಮಾಡೋ ಅಂತ ಒಂದು ತುರಿಯೋ ಮನೆ ಅಂತೂ ಇದ್ದೇ ಇರುತ್ತೆ. ಚಿಪ್ಸ್ ಅದು ಆಲೂಗಡ್ಡೆ ಚಿಪ್ಸ್ ಅಥವಾ ಬನಾನ ಚಿಪ್ಸ್ ಮಾಡೋಕ್ಕೆ ಅಂತ ಇದು ಒಂದು ತುರಿಯೋದಂತೂ ಇದ್ದೇ ಇರುತ್ತೆ. ಈ ರೀತಿ ತುರಿತಾ ಇದ್ದರೆ ಎಷ್ಟು ನಿಮಗೆ ಎಷ್ಟು ತೆಳುವಾಗಿ ಅಥವಾ ಸಣ್ಣ ಬೇಕಂದ್ರೂ ಅಷ್ಟೇ ತೆಳುವಾಗಿ ಮತ್ತು ಸಣ್ಣಕ್ಕೆ ಬರುತ್ತೆ. ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್ ಇದಂತೂ. ತುಂಬ ಖುಷಿನೂ ಕೊಡುತ್ತೆ, ಬೇಗ ಕೆಲಸನೂ ಆಗುತ್ತೆ, ಕಣ್ಣಲ್ಲೂ ನೀರು ಬರೋಲ್ಲ, ಅಷ್ಟು ಚೆನ್ನಾಗಿರುತ್ತೆ. ಈ ರೀತಿ ನಿಮಗೆ ಎಷ್ಟು ತೆಳ್ಳಗೆ ಬೇಕು ಅಂದರೂ ಅಷ್ಟು ತೆಳ್ಳಗೆ ಕೂಡ ನೀವು ಎಷ್ಟು ಚೆನ್ನಾಗಿ ಚೆನ್ನಾಗಿ ಬೇಕು ಅಂದರೆ ಈ ರೀತಿ ಮಾಡ್ಕೋಬೋದು. ಅಷ್ಟೇ ಬೇಗ ಕೆಲಸ ಕೂಡ ಆಗುತ್ತೆ, ಟೈಮ್ ಸೇವ್ ಆಗುತ್ತೆ ಫ್ರೆಂಡ್ಸ್. ಈ ರೀತಿ ಟ್ರಿಕ್ ಯೂಸ್ ಮಾಡೋದ್ರಿಂದ ಟೈಮ್ ಕೂಡ ಸೇವ್ ಆಗುತ್ತೆ ಮತ್ತು ಬೇಗ ಕೆಲಸ ಕೂಡ ಆಗುತ್ತೆ ಫ್ರೆಂಡ್ಸ್. ಇದೇ ರೀತಿ ನಾನು ಯೂಸ್ಫುಲ್ ಟಿಪ್ಸ್ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಯಾರಿಗೆಲ್ಲ ಇಂಟ್ರೆಸ್ಟ್ ಇದೆ ಒಂದ್ಸರಿ ನನ್ನ ಚಾನಲ್ ವಿಸಿಟ್ ಮಾಡಿ, ಹಾಗೆ ಲೈಕು ಕಮೆಂಟ್ ಮಾಡೋದಂತೂ ಮರಿಬೇಡಿ ಫ್ರೆಂಡ್ಸ್. ಹಾಗೆ ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಇಲ್ಲಿ ನೋಡ್ತಿದ್ದೀರಲ್ಲ ಎಷ್ಟು ತೆಳುವಾಗಿ ಬಂದಿದೆ ಅಂತ, ತುಂಬಾ ಯೂಸ್ಫುಲ್ ಆಗುತ್ತೆ ಫ್ರೆಂಡ್ಸ್ ಇದು. ಟ್ರೈ ಮಾಡಿ, ಹಾಗೆ ಹೇಗಿತ್ತಂತ ಕಮೆಂಟಲ್ಲಿ ತಿಳಿಸಿ ಫ್ರೆಂಡ್ಸ್. I hope ಎಲ್ರಿಗೂ ಈ ವಿಡಿಯೋ ಇಷ್ಟ ಆಗಿದೆ ಅನ್ಕೋತೀನಿ. ಸಿಗೋಣ ನೆಕ್ಸ್ಟ್ ವೀಡಿಯೋದಲ್ಲಿ. ಹಾಗೆ ನನ್ನ ಚಾನಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕಾನ್ ಕ್ಲಿಕ್ ಮಾಡಿ, ಲೈಕು ಮತ್ತು ಕಮೆಂಟ್ ಮಾಡೋದಂತೂ ಮರಿಬೇಡಿ friends. Thank you for watching.